ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಧನುರ್ಮಾಸದ ಪೂಜೆಯ ಸರಿಯಾದ ವಿಧಾನ ಏನು, ಜೊತೆಯಲ್ಲಿ ನೋಡಿ ನೀವು ಧನುರ್ಮಾಸದ ಪೂಜೆ ಎಷ್ಟು ದಿವಸ ಮಾಡ್ತೀರೋ ಅಷ್ಟೂ ದಿವಸ ಕೂಡ ರಾಯರ ಸೇವೆಯನ್ನು ಕೂಡ ಮಾಡುವಂತಹದ್ದಿರುತ್ತೆ. ಈ ವಿಡಿಯೋನಲ್ಲಿ ಎಲ್ಲ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಧನುರ್ಮಾಸದ ಪೂಜೆ ಯಾರೆಲ್ಲ ಮಾಡ್ತೀರಾ ಅಂತಹವರ ಏನೇ ಕಷ್ಟಗಳಿದ್ರೂ ಕೂಡ ಖಂಡಿತ ನಿವಾರಣೆ ಆಗುತ್ತೆ. ಅಷ್ಟು ಶ್ರೇಷ್ಠ ಧನುರ್ಮಾಸದ ಪೂಜೆಯನ್ನು ಮಾಡುವಂತಹದ್ದು. ಧನುರ್ಮಾಸವೇ ಅಂದರೆ ಮಾಸಗಳಲ್ಲೂ ಧನುರ್ಮಾಸ ಅನ್ನುವಂತಹದ್ದು ಒಂದು ಶ್ರೇಷ್ಠ ಮತ್ತು ಪವಿತ್ರವಾದಂತಹ ಮಾಸ. ನೀವು ಈ ಮಾಸದಲ್ಲಿ ಮಾಡುವಂತಹ ಭಗವಂತನ ಯಾವುದೇ ಸೇವೆಗಳಿಗೆ ಎಂದಿಗಿಂತ ಹೆಚ್ಚಿನ ಫಲ ಇರುತ್ತೆ. ಅಂದರೆ ಈಗ ನೀವು ಒಂದು 3 ದಿವಸದ ರಾಯರ ಒಂದು ಸೇವೆ ಮಾಡ್ತೀರಾ ಅಂತಂದರೆ ಯಾವ ಮಾಸಗಳಲ್ಲಿ ಮಾಡೋದಕ್ಕಿಂತ ಹೆಚ್ಚಿನ ಫಲ ಧನುರ್ಮಾಸದಲ್ಲಿ ಮಾಡಿದಾಗ ಸಿಗುತ್ತೆ. ಅಷ್ಟು ವಿಶೇಷವಾದಂತಹ ಶಕ್ತಿ ಈ ಧನುರ್ಮಾಸಕ್ಕಿರುತ್ತೆ. ಆದರೆ ನೀವು ಮಾಡುವಂತಹ ಪೂಜಾ ವಿಧಾನಗಳು ಸರಿಯಾದಂತಹ ರೀತಿಯಲ್ಲಿರಬೇಕು. ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನುವಂತಹದ್ದು, ಅಂದರೆ ಧನುರ್ಮಾಸದ ಪೂಜಾ ವ್ರತ ಅಂತಲೇ ಅದು ಕರೆಯುವಂತಹದ್ದು, ಯಾವ ರೀತಿ ಆಚರಣೆ ಮಾಡುವಂತಹದ್ದು ಅನ್ನುವಂತಹದ್ದನ್ನು ಸರಿಯಾಗಿ ತಿಳ್ಕೊಳ್ಳಿ. ಧನುರ್ಮಾಸ ಪ್ರಾರಂಭ ಆಗುವಂತಹದ್ದು ಮಂಗಳವಾರ 16ನೇ ತಾರೀಕು ಧನುರ್ಮಾಸ ಪ್ರಾರಂಭವಾಗುತ್ತೆ. ಆದರೆ ಮಂಗಳವಾರ ನಾವು ಧನುರ್ಮಾಸದ ಆಚರಣೆ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ನೀವು ಬುಧವಾರದಿಂದ ಧನುರ್ಮಾಸದ ವ್ರತವನ್ನು ಕೈಗೊಳ್ಳುವಂತಹವರು ಕೈಗೊಳ್ಳಬಹುದು. ನೋಡಿ, ಒಂದನ್ನು ಹೇಳುವಂತಹದ್ದಾದರೆ ಕೆಲವರೆಲ್ಲ ಬಹಳಷ್ಟು ಜನ ಹೇಗೆ ನೀವು ಮಾಡುವಂತಹದ್ದು ಅಂತಂದರೆ ಸಂಕ್ರಾಂತಿ ಹಬ್ಬಕ್ಕೆ ಎಂಡ್ ಮಾಡೋ ಥರ ಧನುರ್ಮಾಸದ ಕೊನೆ ಕೊನೆಯಲ್ಲಿ ವ್ರತವನ್ನು ಆಚರಣೆ ಮಾಡ್ತೀರ. ಈ ಧನುರ್ಮಾಸದ ಕೊನೆಯಲ್ಲಿ ಮಾಡುವಂತಹದ್ದು ಅಷ್ಟೇ ಶ್ರೇಷ್ಠ ಫಲಗಳು ನಿಮಗೆ ಲಭಿಸುವಂತಹದ್ದಲ್ಲ. ಮೊದಲೇ ಮಾಡಿಬಿಡಿ. ಅಂದರೆ ಧನುರ್ಮಾಸ ಪ್ರಾರಂಭವಾಗುತ್ತಲ್ಲ, ಆ ಪ್ರಾರಂಭದ ದಿವಸಗಳಲ್ಲೇ ಮಾಡುವಂತಹದ್ದೇನೆ ಬಹಳ ಶ್ರೇಷ್ಠ. ಧನುರ್ಮಾಸದ ಪೂಜೆಯನ್ನು ನೀವು 3 ದಿವಸ ಮಾಡಬಹುದು, ಇಲ್ಲ 5 ದಿವಸ ಮಾಡಬಹುದು, ಇಲ್ಲ 9 ದಿವಸ ಮಾಡಬಹುದು. ಸಾಕು, ಇಷ್ಟು ಮಾಡಿ. ತಿಂಗಳು ಪೂರ್ತಿ ಎಲ್ಲ ಕೆಲವರು ಮಾಡುವಂತಹವ್ರು ಇರ್ತೀರ. ಆದರೆ ನೀವೆಷ್ಟೇ ದಿವಸ ಮಾಡಿದ್ರೂ ನೀತಿ ನಿಯಮಗಳನ್ನು ಮನೆಯಲ್ಲಿ ಪಾಲನೆ ಮಾಡಬೇಕಾಗಿರೋದು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಹೀಗಾಗಿ 9 ದಿವಸ ಮಾಡ್ಕೊಳ್ಳಿ, ಸಾಕಾಗುತ್ತೆ. 9 ದಿವಸ ಮಾಡುವಂತಹದ್ದೇನೆ ಅತಿ ಶ್ರೇಷ್ಠ. ಇಲ್ಲ ಸಾಧ್ಯವಿಲ್ಲ 9 ದಿವಸ ಅನ್ನುವಂತಹವರು 3 ದಿವಸ ಆದರೂ ಮಾಡಬಹುದು, ಇಲ್ಲ 5 ದಿವಸ ಆದರೂ ಕೂಡ ಮಾಡಬಹುದು. ನಾನು ಆಗಲೇ ಹೇಳಿದೆ, ಇದು ಒಂದು ವ್ರತದ ರೀತಿ. ನೀವು ಸಂಕಲ್ಪವನ್ನು ಮಾಡಿಕೊಂಡು ಧನುರ್ಮಾಸವನ್ನು ಆಚರಿಸುವಷ್ಟು ಕಾಲ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾಡಬಾರ್ದು. ಅಂದರೆ ನೀವು 3 ದಿನ ಮಾಡ್ತಿರೋ, 5 ದಿನ ಮಾಡ್ತಿರೋ, ಇಲ್ಲ 9 ದಿವಸ ಮಾಡ್ತಿರೋ, ಮನೆಯಲ್ಲಿ ಅಷ್ಟೂ ದಿವಸಗಳ ಕಾಲ ನಾನ್ ವೆಜ್ಜನ್ನು ಮಾಡೋ ಹಾಗಿಲ್ಲ. ಎಷ್ಟು ದಿವಸಗಳ ಕಾಲ ವ್ರತ ಮಾಡ್ತಿರೋ ಅಷ್ಟು ದಿವಸಗಳ ಕಾಲ ದೇವಸ್ಥಾನಕ್ಕೆ ಹೋಗಲೇಬೇಕು. ಕೆಲವರೆಲ್ಲ ಹೇಗೆ ಅಂತಂದರೆ ಧನುರ್ಮಾಸದ ಪೂಜೆಯನ್ನು ನಮಗೆ ದೇವಸ್ಥಾನಕ್ಕೆ ಹೋಗಲಿಕ್ಕಾಗಲ್ಲ, ಮನೆಯಲ್ಲೇ ಪೂಜೆ ಮಾಡ್ತೀವಿ ಅನ್ನುವಂತಹವರು ಕೂಡ ಇರ್ತೀರ. ಖಂಡಿತ ಫಲಗಳು ಸಿಗೋದಿಲ್ಲ. ದೇವಸ್ಥಾನಕ್ಕೆ ಹೋಗಲೇಬೇಕು. ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕೋದ್ರ ಜೊತೆಗೆ ಅರಳಿ ಮರಕ್ಕೂ ಕೂಡ ನೀವು ಪ್ರದಕ್ಷಿಣೆ ಹಾಕಲೇಬೇಕು. ಆಗಲೇ ನಿಮ್ಮ ಕಷ್ಟ ಕಳೆಯುವಂತಹದ್ದು. ಏಕೆಂದರೆ ಮನೆಯಲ್ಲಿ ನಾವು ದೀಪ ಹಚ್ಚಿದ ತಕ್ಷಣ ನಮ್ಮ ಕಷ್ಟಗಳು ಕಳೆಯೋದಿಲ್ಲ. ಆ ರೀತಿ ಮಾಡಬೇಡಿ. ಇನ್ನು ಯಾವ ಸಮಯಕ್ಕೆ ನೀವು ಮನೆಯಲ್ಲಿ ಪ್ರತಿನಿತ್ಯ ಅಂದರೆ ಧನುರ್ಮಾಸದ ಸಮಯದಲ್ಲಿ ನೀವೇನು ವ್ರತ ಹಿಡಿತೀರಲ್ಲ, ಆಗ ದೀಪ ಹಚ್ಚಬೇಕು ಅಂತಂದರೆ 5ರಿಂದ 5:10 ಒಳಗಡೆ ದೀಪ ಹಚ್ಚಿಬಿಡಬೇಕು. ಇನ್ನೊಂದೇನು ಅಂತಂದರೆ ನೀವು ಎಷ್ಟು ಬೇಗ ದೀಪ ಹಚ್ಚಬೇಕಲ್ವ ನೋಡಿ, ಧನುರ್ಮಾಸದ ತಿಂಗಳು ಪೂರ್ತಿ ನೀವು ರಾತ್ರಿ ನೆಲ ಒರೆಸ್ಕೊಳ್ಳೋದಕ್ಕೆ ಈ ಮಾಸದಲ್ಲಿ ನಿಮಗೆ ಪರ್ಮಿಷನ್ ಇರುತ್ತೆ. ಅಂದರೆ ಭಗವಂತನ ಕಡೆಯಿಂದ ಧನುರ್ಮಾಸದಲ್ಲಿ ರಾತ್ರಿನೇ ಕಸ ಗುಡಿಸಿ ನೆಲವನ್ನು ಒರೆಸಿ ಬಿಟ್ಕೋಬಹುದು. ಅಡುಗೆ ಮನೆಯಲ್ಲಿ ನೀವು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯನ್ನು ಕ್ಲೀನ್ ಕೂಡ ಮಾಡಿಟ್ಕೋಬಹುದು. ಆದರೆ ಏನನ್ನು ಮಾಡಬಾರ್ದು ಅಂತಂದರೆ ಬಾಗಿಲನ್ನು ತೊಳೆದು ನೀರು ಹಾಕಿ ಬಿಡುವಂತಹದ್ದು, ರಂಗೋಲಿಯನ್ನು ಬಿಡುವಂತಹದ್ದು ಮಾಡಬೇಡಿ. ರಾತ್ರಿ ಸಮಯದಲ್ಲಿ ರಂಗೋಲಿಯನ್ನು ಬಿಡೋದು, ಬಾಗಿಲು ತೊಳೆಯುವಂತಹದ್ದು ನಿಷಿದ್ಧ. ಬೇರೆ ದಿವಸಗಳಲ್ಲಾದರೆ ರಾತ್ರಿ ಯಾವ ಸಮಯದಲ್ಲೂ ನೆಲ ಒರೆಸಬಾರ್ದು. ಆದರೆ ಧನುರ್ಮಾಸದ ತಿಂಗಳಿನಲ್ಲಿ ನೀವು ವ್ರತ ಮಾಡುವಷ್ಟು ದಿವಸವೂ ಕೂಡ ನೈಟನ್ನು ನೀವು ನೆಲವನ್ನು ಒರೆಸ್ಕೋಬಹುದು. ಹೀಗಾಗಿ ರಾತ್ರಿನೇ ನೆಲ ಒರೆಸು ಬಿಟ್ಕೊಂಡ್ಬಿಡಿ. 5 ಗಂಟೆಯಿಂದ 5:10 ಒಳಗಡೆ ದೀಪ ಹಚ್ಚಬೇಕು. ಇನ್ನು ಆದಷ್ಟು 6 ಗಂಟೆ ಒಳಗಡೆ ದೇವಸ್ಥಾನಕ್ಕೆ ಹೋಗಿ ಎಳ್ಳುಬತ್ತಿ ಹಾಕಬೇಕು. ನೀವು ಎಳ್ಳುಬತ್ತಿ ಹಾಕೋದ್ರಿಂದಾನೇ ನೀವೇನು ಸಂಕಲ್ಪ ಮಾಡ್ಕೋತೀರ ಅದು ಈಡೇರುವಂತಹದ್ದು. ಜೊತೆಯಲ್ಲಿ ಮನೆಯಲ್ಲಿ ಏನೇ ಕಷ್ಟಗಳಿದ್ದರೂ ಕೂಡ ಕಳೆಯುವಂತಹದ್ದು. ಆದಷ್ಟು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೇನೆ ಹೋಗಿ ಈ ಎಳ್ಳು ಬತ್ತಿಯನ್ನು ಹೊರಗಡೆ ಮಾಡಿರುವಂತಹದ್ದು ತರೋದಕ್ಕಿಂತ ನೀವು ಮನೆಯಲ್ಲೇನೆ ಮಾಡ್ಕೊಳ್ಳಿ. ಕಪ್ಪು ಬಟ್ಟೆ ಎಳ್ಳು ಎಲ್ಲ ತಗೊಂಡು ಬಂದು ನೀವೇ ನಿಮ್ಮ ಕೈಯಾರೆ ಕಟ್ಟಿ ಅದನ್ನು ಒರಿಜಿನಲ್ ಎಳ್ಳೆಣ್ಣೆ ತೊಗೊಂಡು ಬನ್ನಿ ಗ್ರಂಥಿಗೆ ಅಂಗಡಿಯಿಂದ. ಏಕೆಂದರೆ ನೀವು ಹೊರಗಡೆ ತೊಗೊಂಡು ಎಳ್ಳುಬತ್ತಿ ಹಾಕುವಾಗ ಅವರು ಎಳ್ಳೆಣ್ಣೆಯಲ್ಲೇ ನೆನೆಸಿರ್ತಾರೆ ಅನ್ನುವಂತಹ ಗ್ಯಾರಂಟಿ ನಿಮಗಿರೋದಿಲ್ಲ. ಆಂಜನೇಯ ಸ್ವಾಮಿಯ ಮುಂದೆ ಎಳ್ಳೆಣ್ಣೆಯಲ್ಲಿ ನೀವು ಇದನ್ನು ಉರಿಸ್ಬೇಕು, ಆಗ ನಿಮ್ಮ ಮನೆಯ ಕಷ್ಟಗಳು ಕಳೆಯುತ್ತೆ. ಹೀಗಾಗಿ ಮನೆಯಲ್ಲೇ ಕಟ್ಟಿ ಎಳ್ಳೆಣ್ಣೆ ತೊಗೊಂಡು ಬಂದು ಅದರಲ್ಲಿ ನೆನೆಸ್ಕೊಂಡು ಅದರ ಸಮೇತ ತೊಗೊಂಡು ಹೋಗಿ ಎಳ್ಳುಬತ್ತಿಯನ್ನು ಹಾಕುವಂತಹದ್ದನ್ನು ಮಾಡಿ. ಎಷ್ಟು ದಿವಸ ನೀವು ಈ ಸೇವೆ ಮಾಡ್ತಿರಲ್ಲ ಅಷ್ಟೂ ದಿವಸ ತಲೆಗೆ ಸ್ನಾನ ಮಾಡಬೇಕು ಪ್ರತಿನಿತ್ಯ. ಇದು ಧನುರ್ಮಾಸದ ಪೂಜೆಯ ನಿಯಮಗಳು ಹೇಳ್ತಿರುವಂತಹದ್ದು ನಾನು, ಇದು ನಾನು ಹೇಳ್ತಿಲ್ಲ, ಆ ಪೂಜಾ ನಿಯಮಗಳು ಇರುವಂತಹದ್ದು. ಅದೇ ರೀತಿ ನಾನು ಅದಕ್ಕೆ ಹೇಳಿದ್ದು ಒಂದು 9 ದಿವಸ ಮಾಡಿ ಸಾಕಾಗತ್ತೆ ಅಂತ ಹೇಳಿ. ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡಬೇಕು. ಜೊತೆಯಲ್ಲಿ ಈ ವ್ರತಕ್ಕೆ ಗಂಡ ಹೆಂಡತಿ ಸೇರಬಾರ್ದು ಅನ್ನುವಂತಹ ನಿಯಮ ಏನೂ ಇಲ್ಲ. ಸಾಮಾನ್ಯವಾಗಿ ರಾಯರ ವ್ರತದಲ್ಲಿ ನಾವು ಈ ನಿಯಮವನ್ನು ಆಚರಣೆ ಮಾಡ್ತೀವಿ, ಆದರೆ ಧನುರ್ಮಾಸದಲ್ಲಿ ಈ ನಿಯಮಕ್ಕೆ ಸ್ವಲ್ಪ ಸಡಿಲತೆ ಇದೆ. ಇನ್ನು ಪೂಜಾ ವಿಧಾನ ಅಂತ ಹೇಳಿ ಬಂದಾಗ ಪ್ರತಿನಿತ್ಯ ನೀವು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆನ ಉಟ್ಕೋಬೇಕು. ಧನುರ್ಮಾಸದ ವ್ರತವನ್ನು ಆಚರಣೆ ಮಾಡುವಂತಹವರು, ಮದುವೆಯಾದಂತಹವರು ಸೀರೆ ಧರಿಸಿನೇ ಪೂಜೆ ಮಾಡಬೇಕು. ಯಾವುದೇ ವ್ರತಗಳನ್ನು ಮದುವೆಯಾದಂತಹ ಗೃಹಿಣಿಯರು ಆಚರಣೆ ಮಾಡುವಾಗ ಸೀರೆ ಉಟ್ಟು ಮಾಡಿದ್ರೇ ಅದರ ಫಲಗಳು ನಿಮಗೆ ಪ್ರಾಪ್ತಿಯಾಗುವಂತಹದ್ದು. ಇನ್ನು ಯಥಾ ಪ್ರಕಾರ ಪ್ರತಿನಿತ್ಯದ ದೇವರ ಪೂಜೆಗೆ ಹೇಗೆ ದೇವರ ಮನೆ ಕ್ಲೀನ್ ಮಾಡ್ತೀರಾ ಹಾಗೆ ಕ್ಲೀನ್ ಮಾಡಿಟ್ಕೊಳ್ಳಿ. ನೈಟೇ ನೀವು ದೇವರ ಫೋಟೋ ಎಲ್ಲ ಹೂಗಳೆಲ್ಲ ತೆಗೆದುಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ರೂ ಕೂಡ ನಿಮಗೆ ಬೆಳಗ್ಗೆ ಬೇಗ ಸುಲಭ ಆಗುತ್ತೆ. ಇನ್ನು ಪ್ರತಿನಿತ್ಯ ಹೇಗೆ ನೀವು ದೇವರುಗಳಿಗೆ ಹೂವನ್ನು ಮುಡಿಸ್ತೀರಾ ಆ ರೀತಿ ಹೂಗಳನ್ನು ಇಟ್ಕೊಳ್ಳಿ. ವಿಶೇಷವಾಗಿ ವ್ರತ ಮಾಡುವಂತಹವರು 2 ದೀಪ, ಯಾವ ದೇವರಿಗಾದರೂ ಸರಿ ದೇವರ ಮನೆಯಲ್ಲಿ 2 ದೀಪವನ್ನು ತುಪ್ಪದಲ್ಲಿ ಹಚ್ಚಿ. ಇದು ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಇನ್ನೊಂದು ವಿಡಿಯೋನಲ್ಲಿ ನೀವು ಏನು ಈ ಧನುರ್ಮಾಸದ ವ್ರತ ಮಾಡ್ತಿರಲ್ವಾ ಅಷ್ಟು ದಿವಸಗಳ ಕಾಲ ರಾಯರಿಗೆ ಹೇಗೆ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಯಾವುದಾದ್ರೂ ಒಟ್ಟಾರೆಯಾಗಿ ದೇವರ ಮನೆಯಲ್ಲಿ ಹಚ್ಚುವಂತಹ 2 ದೀಪಕ್ಕೆ ತುಪ್ಪವನ್ನು ಹಾಕಿ ಉರಿಸಿ, ಬಹಳ ಒಳ್ಳೆಯದು. ಇನ್ನು ಪ್ರತಿನಿತ್ಯ ನೀವು ಮನೆಯಲ್ಲಿ ಹೇಗೆ ದೀಪ ಹಚ್ತೀರೋ ಆ ರೀತಿ ಹೂಗಳನ್ನು ಇಟ್ಟು ದೀಪವನ್ನು ಹಚ್ಚಿದ್ರೆ ಸಾಕಾಗುತ್ತೆ. ಇದಾದಮೇಲೆ ಊದ್ಗಡ್ಡೆಯಿಂದ ಎಲ್ಲ ದೇವರುಗಳಿಗೂ ಕೂಡ ಧೂಪವನ್ನು ಬೆಳಗಿ. ಮತ್ತು ಇನ್ನೊಂದು ಏನು ವಿಶೇಷತೆ ಅಂತಂದರೆ, ಪ್ರತಿನಿತ್ಯ ನೀವು ದೇವರ ಮನೆಯಲ್ಲಿ ಏನಾದರೂ ನೈವೇದ್ಯ ಇಟ್ಟೇ ಪೂಜೆ ಮಾಡಬೇಕು. ವ್ರತ ಮಾಡೋವಷ್ಟು ದಿವಸ ಒಂದು ಹಾಲು, ಹಣ್ಣು, ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ, ಇಲ್ಲ ನಿಮಗೆ ಶಕ್ತಿ ಇದೆ ಅಂತಂದರೆ ಸಿಹಿ ನೈವೇದ್ಯ ಇಟ್ಬಿಟ್ಟು ಮಹಾಮಂಗಳಾರತಿ ಮಾಡ್ಕೊಳ್ಳಿ. ನೋಡಿ, ಧನುರ್ಮಾಸದಲ್ಲಿ ನೀವು ನೈವೇದ್ಯವನ್ನು ಭಗವಂತನಿಗೆ ಸಮರ್ಪಣೆ ಮಾಡೋದ್ರಿಂದಾನೇ ಭಗವಂತನ ಪ್ರೀತಿಯನ್ನು ಸಂಪಾದನೆ ಮಾಡಬಹುದು, ಜೊತೆಯಲ್ಲಿ ನಿಮ್ಮ ಕಷ್ಟಗಳನ್ನ ಕಳ್ಕೊಳ್ಬಹುದು. ಅಷ್ಟು ವಿಶೇಷವಾದಂತಹ ಮಾಸ. ಮತ್ತು ಈ ಮಾಸದಲ್ಲಿ ಭಗವಂತನಿಗೆ ನೈವೇದ್ಯ ಮಾಡಿ ಸಮರ್ಪಣೆ ಮಾಡೋದು ಕೂಡ ಬಹಳ ವಿಶೇಷ. ಮುಂದಿನ ವಿಡಿಯೋಗಳಲ್ಲಿ ಎಲ್ಲವನ್ನ ಕೂಡ ತಿಳಿಸ್ತಾ ಹೋಗ್ತೀನಿ, ಯಾವೆಲ್ಲ ನೈವೇದ್ಯಗಳನ್ನು ಇಡುವಂತಹದ್ದು ಶ್ರೇಷ್ಠ ಅಂತ ಹೇಳಿ. ಇನ್ನು ಮನೆಯಲ್ಲೇ ಪೂಜೆ ಮುಗಿಸ್ಕೊಳ್ಳಿ. ವಿಶೇಷ ಅಂತ ಏನೂ ಇಲ್ಲ, ಏನು ಯಥಾ ಪ್ರಕಾರ ಪ್ರತಿನಿತ್ಯ ಪೂಜೆ ಮಾಡ್ತಿರೋ ಅಷ್ಟೇ ಪೂಜೆ. ಇನ್ನು ದೇವಸ್ಥಾನಕ್ಕೆ ಹೋಗಿ ಎಳ್ಳುಬತ್ತಿಯನ್ನು ಹಾಕಿ. ನಾನು ಆಗಲೇ ಹೇಳಿದೆ, ಆಂಜನೇಯ ಸ್ವಾಮಿಗೆ ಹೋಗಿ ಮೊದಲನೇ ದಿವಸ ಸಂಕಲ್ಪ ಮಾಡ್ಕೊಳ್ಳಿ, ಸ್ವಾಮಿಯಿಂದ ಏನೆಲ್ಲ ಕಷ್ಟ ಪರಿಹಾರ ಆಗಬೇಕು ಅಂತಂದು. ಅಂದರೆ ಮೊದಲನೇ ದಿವಸ ನೀವು ಹೋಗ್ತಿರಲ್ವಾ, ಸ್ವಾಮಿ ಎದುರುಗಡೆ ನಿಂತು ಇಷ್ಟು ದಿವಸ ನಾನು ಈ ಧನುರ್ಮಾಸದ ವ್ರತಾಚರಣೆಯನ್ನು ಮಾಡಿ ಇಷ್ಟು ದಿವಸಗಳ ಕಾಲ ನಿಮಗೆ ಎಳ್ಳು ಬತ್ತಿಯನ್ನು ಹಾಕ್ತೇನೆ, ನನ್ನ ಇಂತಹ ಕಷ್ಟಗಳು ನಿಮ್ಮಿಂದ ಪರಿಹಾರವಾಗಬೇಕು, ಅಥವಾ ನನ್ನ ಈ ಇಷ್ಟಾರ್ಥಗಳನ್ನು ಈಡೇರಿಸಿ ನನ್ನ ಈ ವ್ರತವನ್ನು ಅರ್ಪಣೆ ಮಾಡಿಕೊಂಡು ಅಂತೇಳಿ ಸ್ವಾಮಿಗೆ ಕೇಳಿ. ಎಲ್ಲಿಂದ ಎಲ್ಲಿಗೆ ಹೋದರೂ ಧನುರ್ಮಾಸದ ಪೂಜೆ ವಿಶೇಷವಾಗಿ ಗಣೇಶನ ದೇವಸ್ಥಾನದಲ್ಲಿ ಮತ್ತು ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲೇ ಬಹಳ ವಿಜೃಂಭಣೆಯಿಂದ ನಡೆಯುವಂತಹದ್ದು. ಪ್ರತಿನಿತ್ಯ 9 ಎಳ್ಳು ಬತ್ತಿಗಳನ್ನು ಸ್ವಾಮಿಯ ಮುಂದೆ ಹಾಕಬೇಕಾಗತ್ತೆ. ಇನ್ನೊಂದು ಏನು ವಿಶೇಷ ಅಂತಂದರೆ ಅರಳಿ ಮರದ ಪೂಜೆ. ಒಂದು ತಟ್ಟೆಯಲ್ಲಿ ಅನುಕೂಲ ಇರುವಂಥವ್ರು, ಅಂದರೆ ದೇವಸ್ಥಾನ ಹತ್ರ ಇದೆ ಅನ್ನುವಂಥವ್ರು ಒಂದು ತಟ್ಟೆಯಲ್ಲಿ ಪ್ರತಿನಿತ್ಯ ನೀವೇನು ಮಾಡಬೇಕು, ಅರಿಶಿಣ ಕುಂಕುಮದ ಬಟ್ಲು, 2 ಊದ್ಗಡ್ಡಿ ಮತ್ತು ತುಪ್ಪದ ಬತ್ತಿ, ಇಲ್ಲ ಅಂತಂದರೆ ಎಣ್ಣೆ ಬತ್ತಿನ ಮನೇಲೇ ಮಾಡಿಕೊಂಡು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಹೋಗಿ ಅದನ್ನು ನೀವೇನು ಮಾಡಬೇಕು, ಅಲ್ಲಿ ಪೂಜೆ ಮಾಡೋದಕ್ಕೆ ಬಳಸ್ಕೋಬೇಕಾಗುತ್ತೆ. ಮತ್ತು 1 ಸ್ಪೂನ್ ಸಕ್ಕರೆ ತಗೊಂಡು ಹೋಗಿ. ಅರಳಿ ಮರಕ್ಕೆ ನೀವು ಹೋದಾಗ ಅರಳಿ ಪ್ರತಿನಿತ್ಯ ಮಾಡಿ ಇದನ್ನು. ಎಷ್ಟು ದಿವಸ ವ್ರತ ಮಾಡ್ತಿರಲ್ಲ ಅಷ್ಟು ದಿವಸ ಆ ಮರಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಊದ್ಗಡ್ಡಿ ಹಚ್ಚಿಬಿಟ್ಟು ನೀವೇನು ಸಕ್ಕರೆ ತಗೊಂಡು ಹೋಗಿರ್ತೀರ ಅದನ್ನು ನೈವೇದ್ಯ ಇಟ್ಬಿಟ್ಟು ನೀವು ಎಣ್ಣೆ ಬತ್ತಿ ತೊಗೊಂಡೋಗಿರ್ತೀರೋ ಇಲ್ಲ ತುಪ್ಪದ ಬತ್ತಿ ತೊಗೊಂಡೋಗಿರ್ತೀರೋ ಆ ಮರಕ್ಕೆ ಬೆಳಗುವಂತಹದ್ದನ್ನು ಮಾಡಿ. ಈ ರೀತಿ ಅರಳಿ ಮರದ ಪೂಜೆಯನ್ನು ಮಾಡೋದ್ರಿಂದ ಇಲ್ಲಿಯವರೆಗೂ ಯಾವುದಾದ್ರೂ ಮನೆಯಲ್ಲಿ ದೇವತಾ ಕಾರ್ಯಗಳನ್ನು ನಿಲ್ಲಿಸ್ಕೊಂಡಿದ್ರೆ ಅಥವಾ ಹರಕೆಯನ್ನು ತೀರಿಸ್ದಿದ್ರೆ ಆ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ. ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ ತಕ್ಷಣ ಕಾಲು ತೊಳ್ಕೊಬೇಡಿ. ಮತ್ತು ಬೇಗ ಎದ್ದಿದ್ದೀನಿ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಬಂದ ಹಿಂದೆನೇ ಮಲ್ಕೋಬೇಡಿ. ಆ ರೀತಿಯೆಲ್ಲ ಮಾಡಬಾರ್ದು. ಮಧ್ಯಾಹ್ನ ಮಲ್ಕೋಬೋದು, ಅಂದರೆ ಹಿಂದೆನೇ ದೇವಸ್ಥಾನದಿಂದ ಬಂದ ಹಿಂದೆನೇ ಮಲಗಿಬಿಡಬಾರ್ದು. ಮತ್ತು ಇದು ಶ್ರೀಹರಿಯ ಪ್ರೀತಿಯ ಮಾಸ.
ಮುಂದಿನ ವಿಡಿಯೋಗಳಲ್ಲಿ ರಾಯರು ಮತ್ತು ಶ್ರೀಹರಿಯ ಸೇವೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.